I P L ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Punjab kings ಮತ್ತೊಮ್ಮೆ ತಮ್ಮ ಅದ್ಭುತ ಪ್ರದರ್ಶನ ತೋರಿಸುವ ಮೂಲಕ ಟೂರ್ನಿಯಲ್ಲಿ ಸತತ ಎರಡನೇ ಗೆಲುವನ್ನು ದಾಖಲಿಸಿದೆ. ನಾಯಕ ಬದಲಾದ ತಕ್ಷಣ ತಂಡದ ಪ್ರದರ್ಶನದಲ್ಲೂ ಕೂಡ ತುಂಬಾನೇ ಚೇಂಜಸ್ ಕಾಣಿಸ್ತಾ ಇದೆ. Shreyas Iyer ಅವರ ನಾಯಕತ್ವದ ಇನ್ನಿಂಗ್ಸ್ ಹಾಗೆ Prabhsimran ಅವರ ಬಿರುಗಾಳಿಯ ಅರ್ಧ ಶತಕದ ಬಲದಿಂದ Punjab kings ತಂಡ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ಅವರ ತವರು ನೆಲದಲ್ಲೇ ಸೋಲಿಸ್ಬಿಟ್ಟಿದೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಲಕ್ನೋ ನೂರ ಎಪ್ಪತ್ತೊಂದು ರನ್ ಗಳಿಸಿತು. ಈ ಟಾರ್ಗೆಟ್ ಅನ್ನ ಬೆನ್ನಟ್ಟಿದ ಪಂಜಾಬ್ ತಂಡ ಕೇವಲ ಹದಿನಾರು ಪಾಯಿಂಟ್ ಎರಡು ಓವರ್ಗಳಲ್ಲೇ ಜಯವನ್ನ ಕಾಣ್ತು. ಇಲ್ಲಿ ಲಕ್ನೋ ಟೀಮ್ನಲ್ಲಿ ಪ್ರಮುಖ ಬ್ಯಾಟರ್ಗಳು ಫೇಲ್ಯೂರ್ ಆದರು. ಮೊದಲು ಬ್ಯಾಟಿಂಗ್ ಮಾಡಿದಂಥ ಲಕ್ನೋ ತಂಡ ಅರ್ಷದೀಪ್ ಸಿಂಗ್ ಮಾರಕ ಬೌಲಿಂಗ್ ಮುಂದೆ ಸಂಪೂರ್ಣವಾಗಿ ಶರಣಾಗ್ಬಿಡ್ತು. ನಿಯಮಿತ ಅಂತರದಲ್ಲೇ ವಿಕೆಟ್ ಕಳೆದುಕೊಳ್ತಾ ಹೋದಂತ ಲಕ್ನೋ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ಎಪ್ಪತ್ತೆರಡು ರನ್ಗಳ ಗುರಿ ಕೊಡ್ತು. ತಂಡದ ಪರ ನಿಕೋಲಸ್ ಪೂರನ್ ನಲವತ್ನಾಲ್ಕು ರನ್ ಗಳಿಸಿ ಗರಿಷ್ಠ ಸ್ಕೋರರ್ ಅನ್ನಿಸ್ಕೊಂಡ್ರು. ಅದು ಬಿಟ್ಟರೆ Ayush Badoni ನಲವತ್ತೊಂದು, ಐಡನ್ ಮಾರ್ಕ್ರಮ್ ಇಪ್ಪತ್ತೆಂಟು, ಅಬ್ದುಲ್ ಸಮದ್ ಇಪ್ಪತ್ತೇಳು ಹಾಗೆ ಡೇವಿಡ್ ಮಿಲ್ಲರ್ ಹತ್ತೊಂಬತ್ತು ರನ್ ಗಳಿಸಿದ್ರು. ಇವರನ್ನ ಹೊರತುಪಡಿಸಿದ್ರೆ ಮಿಚೆಲ್ ಮಾರ್ಷ್ ಹಾಗೆ ಆವೇಶ್ ಖಾನ್ ಖಾತೆ ತೆರೆಯೋದಕ್ಕೂ ಕೂಡ ಆಗಲಿಲ್ಲ. ಲಕ್ನೋ ಪರ ಅರ್ಷದೀಪ್ ಮೂರು ವಿಕೆಟ್ ಪಡ್ಕೊಂಡ್ರೆ Lockie Ferguson, Glenn Maxwell, Marco Jansen ಹಾಗೆ Yuzvender Chahal ತಲಾ ಒಂದು ವಿಕೆಟ್ ಅನ್ನ ಪಡ್ಕೊಂಡ್ರು. ಇನ್ನು ನೂರ ಎಪ್ಪತ್ತೆರಡು ರನ್ಗಳ ಗುರಿ ಬೆನ್ನಟ್ಟಿದ Punjab kings ತಂಡದ ಆರಂಭ ಕಳಪೆಯಾಗಿತ್ತು. ಪ್ರಿಯಾಂಶ್ ಆರ್ಯ ಕೇವಲ ಎಂಟು ರನ್ ಗಳಿಸಿ ಔಟ್ ಆದರು. ನಂತರ ಬಂದಂತ Prabhsimran ಹಾಗೆ Shreyas Iyer ಆಕ್ರಮಣಕಾರಿಯಾಗಿ ಬ್ಯಾಟಿಂಗ್ ಮಾಡಿ ಲಕ್ನೋ ತಂಡವನ್ನ ಆರಂಭದಲ್ಲೇ ಪಂದ್ಯದಿಂದ ಹೊರಗಟ್ಟಿದ್ರು. ಇಬ್ಬರು ಬ್ಯಾಟ್ಸ್ಮನ್ಗಳು ಎರಡನೇ ವಿಕೆಟ್ಗೆ ಎಂಬತ್ನಾಲ್ಕು ರನ್ಗಳ ಜೊತೆಯಾಟ ಆಡಿದ್ರು. Prabhsimran ಕೇವಲ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಅರ್ಧ ಶತಕ ಗಳಿಸಿದ್ರು. ಅಂತಿಮವಾಗಿ ಮೂವತ್ನಾಲ್ಕು ಎಸೆತಗಳಲ್ಲಿ ಅರವತ್ತೊಂಬತ್ತು ರನ್ ಗಳಿಸಿ ವಿಕೆಟ್ ಒಪ್ಪಿಸಿದ್ರು. ಇವರು ತಮ್ಮ ಇನ್ನಿಂಗ್ಸ್ನಲ್ಲಿ ಮೂರು ಸಿಕ್ಸರ್, ಒಂಬತ್ತು ಬೌಂಡರಿಗಳನ್ನ ಬಾರಿಸಿದ್ರು. ಇದಾದ್ಮೇಲೆ ನಾಯಕ Shreyas Iyer ಮೂವತ್ತು ಎಸೆತಗಳಲ್ಲಿ ನಾಲ್ಕು ಸಿಕ್ಸರ್, ಮೂರು ಬೌಂಡರಿಗಳ ಸಹಾಯದಿಂದ ಐವತ್ತೆರಡು ರನ್ ಗಳಿಸಿ ತಂಡವನ್ನ ಗೆಲುವಿನ ದಡ ಮುಟ್ಟಿಸಿದ್ರು. ನಾಲ್ಕನೇ ಕ್ರಮಾಂಕದಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ ನೇಹಲ್ ವಧೇರಾ ಕೂಡ ಇಪ್ಪತ್ತೈದು ಎಸೆತಗಳಲ್ಲಿ ನಲವತ್ಮೂರು ರನ್ ಗಳಿಸಿದ್ರು. ಅವರ ಇನ್ನಿಂಗ್ಸ್ನಲ್ಲೂ ನಾಲ್ಕು ಸಿಕ್ಸರ್ ಹಾಗೆ ಮೂರು ಬೌಂಡರಿಗಳು ಸೇರಿದ್ವು.